ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವವನ್ನು ನಾವು ಎರಡನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಶಿಡ್ಲಘಟ್ಟ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಮತ್ತೆ ಅದರದ್ದು ಮೂಲ ಬ್ರಹ್ಮೋತ್ಸವ ರಥ ಯಾವ್ದಿದೆ, ಮೂರನೇ ತಾರೀಕಿಗೆ ಕಾರ್ಯ ಇದ್ದು ಒಂದೂವರೆಗೆ ಮಧ್ಯಾಹ್ನ ಎಲ್ಲ ಭಕ್ತಾದಿಗಳಲ್ಲಿ ಮತ್ತೆ ಸಾರ್ವಜನಿಕರಲ್ಲಿ ವಿನಂತಿಸ್ತೇನೆ, ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮೂರನೇ ತಾ ಮೂರನೇ ತಾರೀಕಿಗೆ ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾಗಿ ಬಶೆಟ್ಟಹಳ್ಳಿ ಹೋಬಳಿಯ ನಲ್ಲಾರ್ಹಳ್ಳಿ ಗ್ರಾಮದಲ್ಲಿ ಇದು ಹಮ್ಮಿಕೊಂಡಿದ್ದೀವಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬರಬೇಕು. ರಾಮಲಿಂಗೇಶ್ವರ ದೇವಸ್ಥಾನ ತುಂಬಾ ಪುರಾತನವಾದ ದೇವಸ್ಥಾನ. ಇದು ಒಂದು ಹಿಲ್ ಟಾಪ್ ಮೇಲಿದೆ, ತುಂಬಾ ಚೆನ್ನಾಗಿದೆ. ಆ ಲ್ಯಾಂಡ್ಸ್ಕೇಪ್ ಮತ್ತೆ ಇದು ತುಂಬಾ ಚೆನ್ನಾಗಿದೆ. ವಾತಾವರಣನೇ ಶಿವಾನೇ ಮೇಲ್ಗಡೆ ಪರ್ವತದ ಮೇಲೆ ನೆಲೆಸಿರೋ ತರ ವಾತಾವರಣದಲ್ಲಿರೋದ್ರಿಂದ ಎಲ್ಲಾ ಭಕ್ತಾದಿಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ ರಥೋತ್ಸವನ ಅತಿ ಹೆಚ್ಚಾಗಿ ಚೆನ್ನಾಗಿ ಮಾಡಿ. ಈ ಸಲ ತುಂಬಾ ಚೆನ್ನಾಗಾಗಿದೆ, ವಿಜೃಂಭಣೆಯಿಂದ ಆಚರಿಸ್ತಿದೀವಿ. ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ಎಲ್ಲರೂ ಬಂದು ನಿಮ್ಮ ಬೇಡಿಕೆಗಳೇನೇನಿದೆ ದೇವರ ಕೃಪೆನ ಪಡ್ಕೊಂಡು ಹೋಗೋದಕ್ಕೆ ಆಶಿಸ್ತೀನಿ. ಮತ್ತೆ ನಾವೆಲ್ಲ ನಮ್ಮ ಮುಜರಾಯಿ ಇಲಾಖೆ ವತಿಯಿಂದ ಈ ಕಾರ್ಡ್ ಕೂಡ ಪ್ರಕಟಣೆ ಮಾಡಿ ಎಲ್ಲಾ ಭಕ್ತಾದಿಗಳಿಗೂ ಕ- ತಲುಪಿಸಿದ್ದೀವಿ. ಎಲ್ಲಾ ಗ್ರಾಮಗಳಲ್ಲಿ ನಮ್ಮ ಮತ್ತೆ ಗ್ರಾಮ ಪಂಚಾಯತಿಗಳಲ್ಲೂ ಕೊಟ್ಟಿದ್ದೀವಿ ಇದನ್ನ. ಸೊ ಎಲ್ಲಾ ಜನರು ಬಂದು ದೇವರ ದರ್ಶನ ಪಡ್ಕೊಂಡು ಹೋಗೋದಕ್ಕೆ ಹೇಳ್ಬೇಕಂತ ಇಷ್ಟಪಡ್ತೀನಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಎಲ್ಲ ಸೌಕರ್ಯಗಳಿಗೆ ಯಾವ್ಯಾವ ಇಲಾಖೆ ಜೊತೆ ಸಂವಾದನೆ ಹೊಡಿಸ್ಬೇಕು, ಎಲ್ಲ ಇಲಾಖೆಗಳ ಹತ್ರ ಮಾತಾಡಿದೀವಿ ನಾವು. ಸ್ವಚ್ಛತೆಗೆ ಇ ಅವ್ರಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದ್ರಿಂದ.